ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಹಿಂದೆ ನೀವೇನ್ ಮಾಡಿದ್ರೆ ಮುಂದೆ ಏನ್ ಮಾಡುವವರಿದ್ದೀರಿ ಎಂಬುದನ್ನ ಹೇಳಿ ಪ್ರಚಾರ ಮಾಡಿ, ಅದನ್ ಬಿಟ್ಟು ಬಿಜೆಪಿ ಹಾಗೂ ಅದರ ಸಿದ್ಧಾಂತಗಳ ಬಗ್ಗೆ ಮಾತನಾಡೋದಲ್ಲ ಎಂದು shivamogga ಬಿಜೆಪಿ ಅಭ್ಯರ್ಥಿ BY Raghavendra ಕಾಂಗ್ರೆಸ್‌ನವರಿಗೆ ತಿರುಗೇಟು ಕೊಟ್ಟರು. ಮಾಧ್ಯಮದವರೊಂದಿಗೆ ಮಾತನಾಡಿದವರು, ಇತ್ತೀಚೆಗಷ್ಟೇ ಕಾಂಗ್ರೆಸ್ಗೆ ಬಂದಿದ್ದೀರಾ, ಹಿಂದಿನಿಂದಲೂ ಇದೇ ರೀತಿ ಭಾಷಣ ಮಾಡಿ ಕಾಂಗ್ರೆಸ್ ಈಗ ಯಾವ ಸ್ಥಿತಿಗೆ ಬಂದಿದೆ ಎಂಬುದು ಎಲ್ಲರಿಗೂ ಗೊತ್ತಿರುವ ವಿಚಾರ ಎಂದರು.
ಮಾಡಿದ ಕೆಲಸ ಹಿಂದಿಂದ 67 ವರ್ಷ ಅದನ್ನೇ ಮಾಡಿದ್ರು. ಹಾಗಾಗಿ ಆ ಪಕ್ಷದ ಪರಿಸ್ಥಿತಿ ಏನಾಗಿದೆ ಅಂತ ಗೊತ್ತಾಗಿದೆ. ಅದನ್ನ ಇಟ್ಕೊಂಡೆ ಇವತ್ತು ಮಾತಾಡ್ತಾ ಇದ್ದೀನಿ ಅಷ್ಟೇ.
ನಾಮಪತ್ರ.
18ಕ್ಕೆ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೀನಿ. ನಮ್ಮ ಪಕ್ಷದ ಜಿಲ್ಲೆಯ ಎಲ್ಲ ಮುಖಂಡರುಗಳು ಇರ್ತಾರೆ. ಸನ್ಮಾನಿಸಿದ yadiyurappa ಸಾಹೇಬರು, ಸನ್ಮಾನಿಸಿದ ನಮ್ಮ ನಿಕಟಪೂರ್ವ ಮುಖ್ಯಮಂತ್ರಿ ಅಂತ ಕುಮಾರಸ್ವಾಮಿಗಳು, ಇತರ ಅನೇಕ ಹಿಂದುಳಿದ ವರ್ಗದ ಪರಿಶಾತಿ ಪರಿಶ್ರಮದ ಅನೇಕ ಮುಖಂಡರುಗಳು, ರಾಜ್ಯದ ಮುಖಂಡರುಗಳು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋರಿದ್ದಾರೆ. ಎಲ್ಲಿಂದ ಎಷ್ಟೊತ್ತಿಗೆ ಅಂತ ಹೇಳಿ ಅದಕ್ಕೆಲ್ಲ ಚರ್ಚೆಗಳು ಆಗ್ತಾ ಇದೆ. ಮೋಸ್ಟ್ಲಿ ರಾಮಣ್ಣ ಶೆಟ್ಟಿ ಪಾರ್ಕಿಂದ ಅಲ್ಲಿಂದ ಒಂದು ರೋಡ್ ಶೋ ಮುಖಾಂತರ ಹೊರಟು DC ಕಚೇರಿ ಬಂದು ನಾಮಪತ್ರವನ್ನು ಸಲ್ಲಿಸೋದು ಅಂತೇಳಿ ಚಿಂತನೆ. ಅವ್ರು ಮಾಡಿದ ಕೆಲಸ ಅದು. ಹಿಂದಿಂದ 67 ವರ್ಷ ಅದನ್ನೇ ಮಾಡಿದ್ರು. ಹಾಗಾಗಿ ಆ ಪಕ್ಷದ ಪರಿಸ್ಥಿತಿ ಏನಾಗಿದೆ ಅಂತ ಗೊತ್ತಾಗಿದೆ. ಅದನ್ನ ಇಟ್ಕೊಂಡೆ ಇವತ್ತು ಮಾತಾಡ್ತಾ ಇದ್ದೀನಿ ಅಷ್ಟೇ.
ನಾಮಪತ್ರ.
18ಕ್ಕೆ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೀನಿ. ನಮ್ಮ ಪಕ್ಷದ ಜಿಲ್ಲೆಯ ಎಲ್ಲ ಮುಖಂಡರುಗಳು ಇರ್ತಾರೆ. ಸನ್ಮಾನಿಸಿದ yadiyurappa ಸಾಹೇಬರು, ಸನ್ಮಾನಿಸಿದ ನಮ್ಮ ನಿಕಟಪೂರ್ವ ಮುಖ್ಯಮಂತ್ರಿ ಅಂತ ಕುಮಾರಸ್ವಾಮಿಗಳು, ಇತರ ಅನೇಕ ಹಿಂದುಳಿದ ವರ್ಗದ ಪರಿಶಾತಿ ಪರಿಶ್ರಮದ ಅನೇಕ ಮುಖಂಡರುಗಳು, ರಾಜ್ಯದ ಮುಖಂಡರುಗಳು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋರಿದ್ದಾರೆ. ಎಲ್ಲಿಂದ ಎಷ್ಟೊತ್ತಿಗೆ ಅಂತ ಹೇಳಿ ಅದಕ್ಕೆಲ್ಲ ಚರ್ಚೆಗಳು ಆಗ್ತಾ ಇದೆ. ಮೋಸ್ಟ್ಲಿ ರಾಮಣ್ಣ ಶೆಟ್ಟಿ ಪಾರ್ಕಿಂದ ಅಲ್ಲಿಂದ ಒಂದು ರೋಡ್ ಶೋ ಮುಖಾಂತರ ಹೊರಟು DC ಕಚೇರಿ ಬಂದು ನಾಮಪತ್ರವನ್ನು ಸಲ್ಲಿಸೋದು ಅಂತೇಳಿ.